ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವಜನರೇ, ಈ ಒಂದು ಸುಂದರ ದಿನಕ್ಕೆ, ಸುಂದರ ಸಮಯಕ್ಕೆ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ. ಮೊದಲನೇ ಪೂರ್ವಕಾಲ ವೃತ್ತಾಂತ 4ನೇ ಅಧ್ಯಾಯ 9ರಿಂದ 10ನೇ ವಚನ. ಇಲ್ಲಿ ಯಾಬೇಚನ ಬಗ್ಗೆ ಕುರಿತು ಮಾತನಾಡುತ್ತಾರೆ. ಈ ಮೊದಲನೇ ಪೂರ್ವಕಾಲ ವೃತ್ತಾಂತವನ್ನು ಶಾಸ್ತ್ರಿಯಾದ ಎಜ್ರನು ಬರೆದನು. ಎಜ್ರನ ಹೆಸರಿನ ಅರ್ಥ ಸಹಾಯ ಎಂಬುದಾಗಿ ನೋಡುತ್ತೇವೆ. ಈ ಒಂದು ಮೊದಲನೇ ಪೂರ್ವಕಾಲ ವೃತ್ತಾಂತ ಪುಸ್ತಕವನ್ನು ಕ್ರಿಸ್ತಪೂರ್ವ 600ರಿಂದ 400 ಆಸುಪಾಸಿನಲ್ಲಿ ಎಜ್ರನು ಬರೆದನು ಎಂಬುದಾಗಿ ನಾವು ನೋಡುವರಾಗಿದ್ದೇವೆ. ಪ್ರಿಯರೇ, ಇಲ್ಲಿ ಯಾಬೇಚನ ಹೆಸರಿನ ಅರ್ಥ ನೋಡುತ್ತೇವೆ. ಇವನನ್ನು ಬಹುವೇದನೆಯಿಂದ ಎತ್ತಿನೆಂದು ಹೇಳಿ ಇವನ ತಾಯಿ ಇವನಿಗೆ ಯಾಬೇಚನೆಂದು ಹೆಸರಿಟ್ಟಳು. ಈತನು ಆ ಹೆರಿಗೆ ಆಗೋ ಟೈಮಲ್ಲಿ ಬಹು ದುಃಖವನ್ನು ವೇದನೆಯನ್ನು ಉಂಟು ಮಾಡಿದ್ದರಿಂದ ಯಾಬೇಚನೆಂಬುದಾಗಿ ಈತನ ತಾಯಿ ಈತನಿಗೆ ಹೆಸರನ್ನು ಇಟ್ಟಳು. ಇಲ್ಲಿ ಇವನ ಜೀವಿತ ಕಾಲವಲ್ಲ ಇವನು ದೇವರನ್ನು ಸಂತೋಷಪಡಿಸಿದನು. ಅಂದರೆ ದೇವರಿಗೆ ವಿಧೇಯನಾದನು, ದೇವರ ಅನ್ಯೋನ್ಯತೆಯಲ್ಲಿ ನಡೆದನು, ದೇವರಲ್ಲಿ ನಂಬಿಕೆ ಇಟ್ಟವನಾಗಿದ್ದನು, ದೇವರ ವಿಷಯದಲ್ಲಿ ನಂಬಿಕೆಯನ್ನು ಆತನು ವ್ಯಕ್ತಪಡಿಸಿದವನಾಗಿದ್ದನು. ಅದಕ್ಕೆ ದೇವರ ವಾಕ್ಯ ಹೇಳ್ತಿದೆ, ಇಬ್ರಿಯರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 6ನೇ ವಚನ, ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರು ಇದ್ದಾನೆ, ತನ್ನ ಹುಡುಕುವವರಿಗೆ ಪ್ರತಿಫಲ ಕೊಡುತ್ತಾನೆಂದು ನಂಬುವುದು ಬಹಳ ಅವಶ್ಯಕತೆಯಾಗಿದೆ. ಇವತ್ತು ನಮ್ಮ ನಂಬಿಕೆ ಹೇಗಿದೆ ಪ್ರಿಯ ದೇವ ಜನರೇ? ಇಲ್ಲಿ ಯಾಬೇಚನು ದೇವರಿಗೆ 4 ರೀತಿಯಲ್ಲಿ ಆತನು ಪ್ರಾರ್ಥನೆ ಮಾಡುತ್ತಾನೆ. ಮೊದಲದಾಗಿ ಆತನು, ನೀ ನನ್ನನ್ನು ವಿಶೇಷವಾಗಿ ಆಶೀರ್ವದಿಸು ಎಂಬುದಾಗಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ನಾವು ದೇವರನ್ನು ಕೇಳಬೇಕು, ದೇವರೇ ನನ್ನನ್ನು ಆಶೀರ್ವದಿಸು ಎಂಬುದಾಗಿ. ನಾವು ಅರಣ್ಯಕಾಂಡದಲ್ಲಿ 6ನೇ ಅಧ್ಯಾಯ 24ನೇ ವಚನ ನೋಡುತ್ತೇವೆ. ಆರೋನನು ಇಸ್ರಾಯೇಲರಿಗೆ ದೇವರ ಹೆಸರೇಳಿ ಅವರನ್ನು ಆಶೀರ್ವದಿಸಿದನು. ಅವರ ಅರಣ್ಯದಲ್ಲಿ ಪ್ರಯಾಣಿಸುವಾಗ ಅವರು ಹಾಕಿರುವ ಚಪ್ಪಲಿಗಳು ಸವಿಯಲಿಲ್ಲ, ಬಟ್ಟೆ ಹರಿಯಲಿಲ್ಲ. ದೇವರವರಿಗೆ ಮೇಘಸ್ತಂಭವಾಗಿ ಅಗ್ನಿಸ್ತಂಭವಾಗಿ ನಡೆಸಿದನು. ಎಲ್ಲ ವಿಷಜಂತುಗಳಿಂದ, ದುಷ್ಟ ಪ್ರಾಣಿಗಳಿಂದ ಅವನು ರಕ್ಷಿಸಿದನು. ದೇವರು ಅವನು ಆಶೀರ್ವಾದ ಮಾಡಿದನು ಎಂಬುದಾಗಿ ನೋಡುತ್ತೇವೆ. ಅದೇ ರೀತಿ ದೇವರು ಕೂಡ ಇವತ್ತು ನಮ್ಮನ್ನು ಆಶೀರ್ವಾದ ಮಾಡುವ ದೇವರಾಗಿದ್ದಾನೆ. ಆದ ಕಾರಣ ನಾವು ದೇವರ ಮುಂದೆ ದೇವರೇ ನಮ್ಮನ್ನು ಆಶೀರ್ವದಿಸು ಎಂಬುದಾಗಿ ನಾವು ದೇವರ ಮುಂದೆ ನಾವು ಕೇಳುವರಾಗಬೇಕು. ಎಲ್ಲೆಲ್ಲ ಇವತ್ತು ಹುಡುಕುತ್ತಾ ನಾವು ಹೋಗುತ್ತೇವೆ. ದೇವರ ಮುಂದೆ ನಾವು ಪ್ರಾರ್ಥಿಸೋಣ, ದೇವರೇ ನಮ್ಮನ್ನು ಆಶೀರ್ವದಿಸು ಎಂಬುದಾಗಿ. ಎರಡನೇದಾಗಿ ಆತನು ಪ್ರಾರ್ಥಿಸುತ್ತಾನೆ, ನನ್ನ ಪ್ರಾಂತ್ಯವನ್ನು ವಿಸ್ತಾರಗೊಳಿಸು. ಇಲ್ಲಿ ಯಾಬೇಚನು ನೋಡುತ್ತೇವೆ, ನನ್ನ ಪ್ರಾಂತ್ಯವನ್ನು ದೇವರೇ ವಿಸ್ತಾರಗೊಳಿಸು. ಇವನು ತನಗಿರುವುದರಲ್ಲಿ ತೃಪ್ತನಾಗಲು ಇಷ್ಟಪಡಲಿಲ್ಲ. ಬದಲಾಗಿ ದೇವರು ಕೊಡುವ ಬಾಧ್ಯಸ್ಥೆಯೊಳಗೆ ಹೋಗಿ ಹೆಚ್ಚಾಗಿ ಆನಂದಿಸಲು ಬಯಸಿದನು. ಪ್ರಿಯ, ನಮ್ಮ ಸೇವೆ ಆಗಿರ್ಬೋದು, ನಮಗಿರುವ ಭೂಮಿ ಆಗಿರ್ಬೋದು, ದೇವರೇ ಇನ್ನೂ ವಿಸ್ತಾರಗೊಳಿಸು.
ಎಂಬುದಾಗಿ ದೇವರ ಮುಂದೆ ನಾವು ಪ್ರಾರ್ಥನೆ ಮಾಡೋಣ. ಮೂರನೇದಾಗಿ, ನಿನ್ನ ಹಸ್ತವು ಯಾವಾಗಲೂ ನನ್ನೊಂದಿಗೆ ಇರಲಿ. ದೇವರ ಕಾಯುವ ಕೃಪೆ ಇವನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದನು. ಅದಕ್ಕೆ ನೆಹೆಮೀಯನು ದೇವರ ಕೃಪಾಸ್ತ ಪಾಲನೆ ಅವನ ಮೇಲೆ ಕೃಪಾಸ್ತ ಪಾಲನೆ ಇದ್ದದರಿಂದ ಅವನು ದೇವರ ಮತ್ತು ಅರಸನ ದಯೆಗೆ ಪಾತ್ರನಾದನು. ಯೆರೂಸಲೇಮನ ಗೋಡೆಯನ್ನು ಕಟ್ಟುವುದಕ್ಕೆ ಅರಸನು ಸಾಮಗ್ರಿಗಳನ್ನು ಕೊಟ್ಟದಲ್ಲದೆ ರಾವುತನು ಕೂಡ ಕಳಿಸಿಕೊಟ್ಟನು ಎಂಬುದಾಗಿ ನೋಡುತ್ತೇವೆ. ನಮ್ಮ ಜೀವಿತದಲ್ಲಿ ದೇವರ ಹಸ್ತ ಯಾವಾಗಲೂ ಇರುವಂತೆ ದೇವರ ಮುಂದೆ ನಾವು ಪ್ರಾರ್ಥಿಸೋಣ. ಮೂರನೇದಾಗಿ ಆತನು ಪ್ರಾರ್ಥಿಸಿದ, ನನ್ನನ್ನು ದುಃಖಕ್ಕೆ ನಡೆಸುವ ದುಷ್ಟತನದಿಂದ ದೂರವಿಡು. ದೇವರ ಮಗನಿಗೆ ಕರ್ತನಲ್ಲಿರುವ ಸಂತೋಷವನ್ನು ಕದ್ದುಕೊಳ್ಳುವುದು ಪಾಪ ಮಾತ್ರವೇ ಆಗಿದೆ. ಅದಕ್ಕೆ ಪ್ರೀತಿಯ ದೇವಜನರೇ, ಆತ ನಾಲ್ಕನೇದಾಗಿ ಪ್ರಾರ್ಥನೆ ಮಾಡ್ತಾನೆ, ಯಾವ ವೇದನೆ ಉಂಟಾಗದಂತೆ ರಕ್ಷಿಸಬಾರದೆ. ಈ ಲೋಕದಲ್ಲಿ ಕೇಡುಗಳು, ಅಪಘಾತಗಳು, ಅನಾರೋಗ್ಯತೆಗಳು, ಚಿಂತೆ, ದುಃಖ ಇವೆಲ್ಲ ವೇದನೆಯನ್ನು ಉಂಟು ಮಾಡುವಂಥ ವಿಷಯಗಳಾಗಿವೆ. ಇಂತಹ ಸಂಗತಿಗಳು ನನಗೆ ಬರದಾಗೆ ದೇವರೇ ನೀನು ಕಾಪಾಡು ಎಂಬುದಾಗಿ ಇವನು ದೇವರ ಮುಂದೆ ಪ್ರಾರ್ಥನೆ ಮಾಡುತ್ತಿದ್ದಾನೆ. ಇವನ ಎಲ್ಲ ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನು ಕೊಟ್ಟನು. ಪ್ರಿಯರೇ, ಯಾಬೇಚನ ನೋಡಿ ನಾನು ನೀನು ಇವತ್ತೇನು ಕಲಿಬೋದು? ನಮ್ಮ ಜೀವಿತಗಳಲ್ಲಿ ದೇವರನ್ನು ಸಂತೋಷಪಡಿಸೋಣ. ಅಂದರೆ ನಾವು ಪರಿಶುದ್ಧತೆಯನ್ನು ಕಾಪಾಡಿಕೊಳ್ಳೋಣ, ಪರಿಶುದ್ಧತೆಯಲ್ಲೇ ಬೆಳೆಯೋಣ. ಸೈತಾನ ನಮ್ಮನ್ನು ಪಾಪಕ್ಕೆ ಪ್ರೇರೇಪಿಸಲು ನಾನಾ ಥರ ನಮ್ಮನ್ನು ಹೊಂಚು ಹಾಕುತ್ತಾನೆ. ಯಾಬೇಚನ ಹಾಗೆ ದೇವರ ಅನ್ಯೋನ್ಯತೆಯಲ್ಲಿ ನಡೆಯೋಣ. ದೇವರ ಅನ್ಯೋನ್ಯತೆಯಲ್ಲಿ ಅಂದರೆ ನಾವು ಪ್ರತಿದಿನ ಪ್ರಾರ್ಥನೆ ಮಾಡೋಣ, ವಾಕ್ಯಾಧ್ಯಯನ ಮಾಡೋಣ. ದೇವರು ನಮ್ಮ ಹೆಚ್ಚು ಹೆಚ್ಚಿಗೆ ಆತ ನಮ್ಮೊಟ್ಟಿಗೆ ಮಾತನಾಡಲಿ. ಪ್ರತಿದಿನ ಆತನೊಟ್ಟಿಗೆ ನಾವು ಕನೆಕ್ಟ್ ಆಗಿರೋಣ, ಆತನ ಸಂಪರ್ಕದಲ್ಲಿದ್ದು ಆತನೊಟ್ಟಿಗೆ ಜೀವಿಸೋಣ. ಆದ ಕಾರಣ ಯಾಬೇಚನ ಹಾಗೆ ನಾವು ಇವತ್ತು ಪ್ರಾರ್ಥನೆ ಮಾಡೋಣ. ಪ್ರಿಯರೇ, ನಾವು ಹೇಳೋಣ, ದೇವರೇ ನನ್ನನ್ನು ಆಶೀರ್ವದಿಸು, ನನ್ನ ಕುಟುಂಬವನ್ನು ಆಶೀರ್ವದಿಸು, ನನಗಿರುವಂಥ ಭೂಮಿ, ನನಗಿರುವಂಥ ಪ್ರಾಂತ್ಯನ ನೀ ಕೊಟ್ಟಂಥ ಸೇವೆಯನ್ನು ನೀನು ವಿಸ್ತಾರಗೊಳಿಸು ಎಂಬುದಾಗಿ ದೇವರು ವಿಸ್ತಾರಗೊಳಿಸುವ ಆತನಾಗಿದ್ದಾನೆ. ಮತ್ತು ದೇವರ ಹಸ್ತ ಅದು ಬಲ ದೇವರ ಹಸ್ತ ನಮ್ಮನ್ನು ಮೇಲೆ ಯಾವಾಗಲೂ ಇರುವಂತೆ ನಾವು ಪ್ರಾರ್ಥಿಸೋಣ. ಈ ಲೋಕದ ಯಾವ ವೇದನೆಗಳು ಉಂಟಾಗದಾಗೆ ದೇವರು ನಮ್ಮ ರಕ್ಷಿಸುವಂತೆ ನಾವು ಪ್ರಾರ್ಥನೆ ಮಾಡೋಣ. ಓಕೆ, ಈ ಸಮಯದ ಪ್ರಾರ್ಥನೆ ಮಾಡೋಣ. ಪರಿಶುದ್ಧ ನಿಮ್ಮ ಉನ್ನತನ ದೇವರೇ, ಸುಂದರ ದಿನಕ್ಕಾಗಿ ಸ್ತೋತ್ರ. ನನ್ನನ್ನು ಬಲಪಡಿಸು, ನನ್ನಂತೆ ಎಲ್ಲ ಬಲವನ್ನು ತೆಗೆದುಹಾಕು. ದೇವರ ಆತ್ಮನೇ, ನಿನ್ನ ಹತೋಟಿಗೆ ತೆಗೆದುಕೊ, ನಿನ್ನಿಷ್ಟದಂತೆ ನನ್ನ ನಡೆಸು, ಬಲಪಡಿಸು. ನನ್ನ ಜೀವಿತದಲ್ಲಿ ನಿನ್ನನ್ನು ಸಂತೋಷಪಡಿಸಲು ನನಗೆ ಸಹಾಯ ಮಾಡು, ನಿನಗೆ ಮೆಚ್ಚುಗೆಯಾಗಿ ಜೀವಿಸಲು ನನಗೆ ಸಹಾಯ ಮಾಡು. ಈ ಪ್ರಾರ್ಥನೆ ಜ್ಞಾಪನೆಯನ್ನು ನಮ್ಮ ಒಡೆಯನು ರಕ್ಷಕನು ವಿಮೋಚಕನಂತ ಯೇಸು ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತಂದೆ. ಆಮೇನ್.